ನೀವೇನೇ ಸುದ್ದಿ ಮಾಡ್ರಿ, ಬೇಕಾದ್ ಮಾಡ್ರಿ, ಯಾರಿಗೆ ಹೆದರುವುದು ಅದುರುದು ಮದುರುದು ಧಮ್ಕಿಗೆ ಪಂಕಿಗೆ ಏನು ಅವು ಅವಶ್ಯಕತೆ ಇಲ್ಲ. ಅದ್ರ ಅದು ತಲೆ ಕೆಡಿಸೋಬೇಡ್ರಿ. ಒಟ್ಟು ದಾಖಲೆ ಇಟ್ಕೊಂಡು ಸುದ್ದಿ ಮಾಡ್ರಿ. ನೀ ಕೇಸ್ ಮಾಡ್ತೇ ಮಾಡಪ್ಪ ಅಂತ ಹೇಳಿ, ಯಾವನಾರು ಇಲ್ಲ ಅವ, ನೀ ಕೇಸ್ ಮಾಡ್ತೇ ಮಾಡತ್ತೆ ಇಟ್ಟ ತಲೆ ಕೆಡಿಸೋಳಂಗಿಲ್ಲ. ಮಾಡಕ್ಕೆ ದಮ್ಮ ಇಲ್ಲ ಅವ್ರ ಕಡೆ, ಮಾಡೋದೇ ಇಲ್ಲ ಅವ್ರು. ಮೊದಲನೇ ಮಾತ, ಯಾರ್ದೋ ಮಾತು ಕೇಳಿ ಯಾರೋ ಕೇಸ್ ಮಾಡ್ತಿರ್ತಾರ, ಯಾರ್ದೋ ಮಾತು ಕೇಳ್ಕೊಂಡು ಕೇಸ್ ಮಾಡ್ತಿರ್ತಾರ. ಮಾಡಿ ಸಗಣಿ ತಿನ್ನೋರು ಅವರು, ನಾವಲ್ಲ. ನಾವು ಯಶಸ್ವಿನೇ ಆಗ್ತೀವಿ, ನಮಗೆ ಜಯನೇ ಸಿಗ್ತದೆ. ನಮ್ಮ ಕಡೆ ದಾಖಲೆ ಇಲ್ಲ, ನಾವು ಕುಸಿದು ಬೀಳ್ತೀವಿ. ಕುಸಿದು ಬೀಳುವಂಥ ಕೆಲಸ ಯಾರು ಮಾಡಬೇಡಿ. ಯಾಕೆ ನಮಗೆ ಮಾತಾಡಕ್ಕೆ ಧ್ವನಿ ಬೇಕು. ನಿಮ್ಮ ಕಡೆ ದಾಖಲೆ ಇತ್ತು, ನಿಮ್ಮ ಮ್ಯಾಗ ಅವ್ರು ಕೇಸ್ ಮಾಡ್ಯಾರ ಅಂದ್ರೆ ನಮಗೆ ತಾಕತ್ತದ ಮಾತಾಡ್ಲಿಕ್ಕೆ, ಯಾವನಿದ್ರು ಮಾತಾಡ್ತೀವಿ. ಖರೆ ನಿಮ್ಮ ಕಡೆ ದಾಖಲೆ ಇಲ್ಲ ಅಂದ್ರೆ ನಮಗೆ ಮಾತಾಡಕ್ಕೆ ದಾರಿ ಇಲ್ಲ. ನಿಮ್ಮ ರಕ್ಷಣೆ ಮಾಡಕ್ಕೆ ನಮಗೆ ಆಗುದಿಲ್ಲ. ಅವಾಗ ನಮಗೆ ಹಿನ್ನಡೆ ಆಗ್ತದೆ. ನಮಗೆ ಹಿನ್ನಡೆ ಆಗುವಂಥ ಕೆಲಸ ದಯವಿಟ್ಟು ಯಾರು ಮಾಡಬೇಡಿ. ಇದು ನಾನು ವಿನಂತಿ.
ಆದರೆ there is no specific legislation to protect the journalist and press reporters. Last time ಒಂದು ಹೇಳಿದ್ರು, ಒಂದು ಇದು ಮಾಡಿ ನೀವು ರಿಕ್ವೆಸ್ಟ್ ತಯಾರು ಮಾಡಿ submit representation to the state also, central government also. ಅದು ಏನೂ ಮಾಡಲಿಲ್ಲ ಅಂದರೆ file writ petition in state Supreme Court on behalf of the all Indian reporters. There should be special legislation ಬೇಕು ಅಂತ. ಯಾಕಂದ್ರೆ ಇಲ್ಲಿ ನೀವು ಹೆಂಗಿದೆ, ನಿಮ್ಮ ವರ್ಕ್ ಹೆಂಗಿದೆ ಇದೆ ಅಂತಂದ್ರೆ ನಿಮ್ಗೆ ಯಾವುದೂ ವೇತನ ಇರಲ್ಲ. ಇದು ನಾನು ತಿಳ್ಕೊಂಡಂಗೆ ವೇತನ ರಹಿತವಾಗಿ ನೀವು ಸಮಾಜಕ್ಕೆ ನೀವು ತೊಡಸ್ಕೊಂಡಿದ್ದೀರಲ್ಲ, ನಿಮ್ಮ ಮೇಲೆ ಅನೇಕ ಜನ ದೃಷ್ಟಿ ಬಿದ್ದು ಬೀಳ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಅವರಿಗೆ ನಮ್ಗೆ ಎಲ್ಲಿ ಹೊರ ಹಾಕ್ತಾರೆ ಇವರು ಅಂತಂತೇಳಿ. ನಿಮ್ಮನ್ನ ಸಹಕಾರ ಮಾಡಲ್ಲ ಅವರು, ಆದಷ್ಟು ನಿಮ್ಮನ್ನ ಹಿಂದೆಳ್ಲಿಕ್ಕೆ ಪ್ರಯತ್ನ ಪಡ್ತಿರ್ತಾರೆ, ನಿಮ್ಮ ಮೇಲೆ ಬೇರೆ ರೀತಿಯಲ್ಲಿ ಆಕ್ರಮಣ ಮಾಡ್ತಿರ್ತಾರೆ ಅವರು. ಸರ್ಕಾರ ಒಂದ್ ರೀತಿಯಲ್ಲಿ ಮಾಡಿದ್ರೆ ಬೇರೆಯವರು ಇನ್ನೊಂದು ರೀತಿ ಮಾಡ್ತಾರೆ. ಪಬ್ಲಿಕ್ ಹಾಸ್ಟಿಲಿಟಿ ಅದು ಗೌರ್ಮೆಂಟ್ ಹಾಸ್ಟಿಲಿಟಿ ಅಂತ ಹೇಳ್ತಾರೆ. ಇದಕ್ಕೆಲ್ಲ ರಕ್ಷಣೆ ಬೇಕಲ್ಲ, ರಕ್ಷಣೆಗೋಸ್ಕರ ಸ್ಪೆಸಿಫಿಕ್ ಕಾನೂನು ಬೇಕು. ಬರೀ IPC ಅಲ್ಲಿ 2-3 ಸೆಕ್ಷನ್ ಕೊಟ್ಟು ಆಗ ಉಪಯೋಗ ಇಲ್ಲ. ಅದು ನಿಮಗೆ ಸ್ಪೆಸಿಫಿಕ್ ಒಂದು ರೆಗ್ಯುಲೇಟರಿ ಬಾಡಿ ಆಗಬೇಕು, ಕಾನೂನು ಬೇಕು. ಅದಕ್ಕೆ ನಿಮ್ಗೆ ರಕ್ಷಣೆ ಮಾಡ್ತಕ್ಕಂಥ ಒಂದು ರೆಗ್ಯುಲೇಟರಿ ಅಥಾರಿಟಿ ಕಾನ್ಸ್ಟಿಟ್ಯೂಟ್ ಆಗಬೇಕು. ಅದು national level, state level. Press Council of India ಇದೆ, NBSC ಬೇರೆ ಇದೆ, ಬ್ರಾಡ್ಕಾಸ್ಟ್ ಅದಕ್ಕೆಲ್ಲ ಅವ್ರು ಬೇರೆ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಅದಕ್ಕೆ ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ, ನಾಳೆ ಕಾರ್ಯಕ್ರಮ ಇದೆ, ಇದು ಮಾಡ್ತಾರೆ. ಧನ್ಯವಾದ.
ಇವತ್ತು ದೀಪದ ಬುಡದಲ್ಲಿ ಕತ್ತಲೆನ್ನುವಂತೆ ನಮ್ಮ ಜೀವನ ನಾವು ರೂಪಿಸ್ಕೊಳ್ಳೋಕೆ, ನಮ್ಮ ಶಕ್ತಿ ನಮ್ಗೆ ಏನಂತ ಕೇಳಕ್ಕೆ ನಮಗೆ ದಮ್ಮಿಲ್ಲ. ಸಂಘಟನೆಗಳಿದಾವೆ, ಎಲ್ಲ ಕಡೆ ಸಂಘಟನೆ ಇದೀವಿ. ಅಲ್ಲಿರಂತ ಮುಖಂಡರುಗಳು ಏನು ವಂಚನೆ ಮಾಡಿ ಇವತ್ತು ಹೊಂಟಿದಾರಲ್ಲ, ಇವತ್ತು ನಮ್ಮ ಪತ್ರಕರ್ತರು ಬೀದಿಯಲ್ಲಿ ಬಿದ್ದಿದ್ದೀವಿ. ಇಷ್ಟೇ ಬಿಟ್ರೆ ನಿಜವಾಗಿ ಇವತ್ತೇನು ಕೇವಲ 3 ವರ್ಷದಲ್ಲಿ ಹೊಂಟಿದೆಯಲ್ಲ, ಆ ಒಂದು ಇದಕ್ಕೆ ದೊಡ್ಡ ಮಟ್ಟದ ಜಯದ ಜೊತೆಗೆ.
ನಮ್ಮ ಕಾನಿಪ ಧ್ವನಿಯ ನೂತನ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ಸಂಗನಗೌಡರಿಗೆ ಹೃತ್ಪೂರ್ವಕ ಧನ್ಯವಾದಗಳು.